ಹಾಯ್ ಫ್ರೆಂಡ್ಸ್, ನಮಸ್ತೆ. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾವು ಕಾಳುಮೆಣಸಿಗೆ ಸ್ಪ್ರೇ ಮಾಡ್ತಾ ಇದ್ದೀವಿ. ಕಾಳುಮೆಣಸಿಗೆ ಬೋರ್ಡೋ ಸ್ಪ್ರೇ ಇದು ಇವತ್ತು. ಮೊನ್ನೆ ಮೈಕ್ರೋ ನ್ಯೂಟ್ರನ್ ಸ್ಪ್ರೇ ಮಾಡೋದು ಒಂದು ವಾರದ ಹಿಂದಿನ ತೋರಿಸಿದೆ. ಇವತ್ತು ಬೋರ್ಡೋ ಸ್ಪ್ರೇ ಮಾಡ್ತಾ ಇದ್ದೀನಿ. ಬೋರ್ಡೋ ಸ್ಪ್ರೇ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಅಂದರೆ ಮಳೆ ಸ್ವಲ್ಪ ಬಿಡ್ತಾ ಇಲ್ಲ, ಅದೇ ಸಮಸ್ಯೆ ಆಗಿರೋದು ನಮಗೆ. ಅದಕ್ಕೆ ಕರೆ ಸ್ವಲ್ಪ ಬರ್ತಾ ಇದೆ. ಕರೆ ಕ್ಲೀನಾಗಿ ಬಂದಾಗ ಬೋರ್ಡೋ ಸ್ಪ್ರೇ ಮಾಡಿದರೆ ಕರೆಗೂ ಸೇರಿಸಿ ಬೋರ್ಡೋ ಸ್ಪ್ರೇ ಆಗುತ್ತೆ. ನಾವು ಭಾರಿ ಬೇಗ ಬೋರ್ಡೋ ಸ್ಪ್ರೇ ಮಾಡಿದರೂ ಕರೆಗಳಿಗೆ ಬೋರ್ಡೋ ಸ್ಪ್ರೇ ಆಗಲ್ಲ, ಎರಡನೇ ಸ್ಪ್ರೇ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಅದಕ್ಕೆ ನಾನು ಸಾಧಾರಣವಾಗಿ ಯಾವಾಗಲೂ ಜೂನ್ ಟೈಮಲ್ಲೇ ಹೊಡೆಯೋದು. ಜೂನ್ ಒಂದು ಹದಿನೈದರ ಮೇಲೆ ಹೊಡಿತಾ ಇದ್ದೆ. ಇವತ್ತು ಸ್ವಲ್ಪ ಲೇಟ್ ಆಗಿದೆ, ಈ ಸಲ ಜುಲೈ ಫಸ್ಟಿಗಾಗಿದೆ. ಸ್ನೇಹಿತರೆ, ಬೋರ್ಡೋ ಸ್ಪ್ರೇಗೆ ನಾವು ಯಾವ ಪರ್ಸೆಂಟೇಜಲ್ಲಿ ತುತ್ತ ಸುಣ್ಣ ಎಲ್ಲ ಮಿಕ್ಸ್ ಮಾಡ್ತೀವಿ ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಾವು ಅಡಿಕೆಗೆ ಸ್ವಲ್ಪ ತುತ್ತ ಸುಣ್ಣ ಮಿಕ್ಸ್ ಮಾಡೋದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ತೊಂದರೆ ಇಲ್ಲ. ಆದರೆ ಕಾಳುಮೆಣಸಿಗೆ ಬೋರ್ಡೋ ಸ್ಪ್ರೇ ಮಾಡುವಾಗ ಕರೆಕ್ಟಾಗಿ ನಾವು ಒಂದೇ ಪರ್ಸೆಂಟೇಜಲ್ಲಿ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ನಮಗೆ ಕರೆಗಳೆಲ್ಲ ಸುಟ್ಟೋಗಿ ಸ್ವಲ್ಪ ತುತ್ತದ ಅಂಶ ಜಾಸ್ತಿ ಆದರೆ ಕರೆಗೆ ಎಫೆಕ್ಟ್ ಆಗುತ್ತೆ, ಕರೆಗಳೆಲ್ಲ ಕೆಳಗಡೆ ಉದುರೋಗ್ಬಿಡುತ್ತೆ. ಹಾಗಾಗಿ ನಾವು ಕರೆಕ್ಟಾಗಿ ಪಿ ಎಚ್ ಮೇಂಟೈನ್ ಮಾಡ್ಕೊಬೇಕಾಗತ್ತೆ. ನಾವಿವತ್ತು ಯಾವ ಪರ್ಸೆಂಟೇಜ್ ಬೋರ್ಡೋ ಸ್ಪ್ರೇ ಮಾಡಿ ರೆಡಿ ಮಾಡ್ತಿದ್ದೀವಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಸ್ನೇಹಿತರೆ, ನಾನಿಲ್ಲಿ ಕುಂಡೋಡಿಸ್ ತುತ್ತನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನೊಂದು ಎರಡು ಮೂರು ವರ್ಷದಿಂದ ಇದೇ ಯೂಸ್ ಮಾಡ್ತಾ ಇದ್ದೀನಿ, ಪರವಾಗಿಲ್ಲ, ಚೆನ್ನಾಗಿದೆ. ಇದು ನಾನು ಬೋರ್ಡೋ ಸ್ಪ್ರೇಗೆ ನಾನು ಒಂದು ಪರ್ಸೆಂಟೇಜು ತುತ್ತ ಸುಣ್ಣನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುತ್ತನ ನಾನು ಎರಡು ಕೆ ಜಿ ಹಾಕೊತಾ ಇದ್ದೀನಿ. ಅಂದರೆ ಇನ್ನೂರು ಲೀಟ್ರ್ ನೀರಿಗೆ ಎರಡು ಕೆ ಜಿ ತುತ್ತ, ಆಮೇಲೆ ಎರಡೂವರೆ ಕೆ ಜಿ ಸುಣ್ಣ ಹಾಕ್ಸ್ಕೊತಾ ಇದ್ದೀನಿ. ಸುಣ್ಣ ನಾವು ಬೇಯಿಸೋ ಸುಣ್ಣ ಹಾಕೋದು, ಬೆಂದಿರೋ ಸುಣ್ಣನ ಹಾಕೋದಿಲ್ಲ. ನೀವು ಬೆಂದಿರೋ ಸುಣ್ಣ ಹಾಕ್ತೀನಿ ಅಂತ ಆದರೆ ಒಂದು ಎರಡು ಕೆ ಜಿ ಸಾಕಾಗುತ್ತೆ, ಎರಡೂವರೆ ಬೇಡ. ನಾವಿಲ್ಲಿ ಬೇಯಿಸಿ ಹಾಕೋದ್ರಿಂದ ಸ್ವಲ್ಪ ಅಡಿಗಡೆ ವೇಸ್ಟೇಜ್ ಎಲ್ಲ ಬರುತ್ತೆ, ಹಾಗಾಗಿ ನಾವು ಎರಡೂವರೆ ಕೆ ಜಿ ಹಾಕ್ತಾ ಇದ್ದೀವಿ. ಮತ್ತು ಒಂದು ಅರ್ಧ ಲೀಟ್ರ್ ಗಮ್ ಹಾಕ್ತಾ ಇದ್ದೀವಿ. ನೀವು ಸ್ಪ್ರೆಡ್ಡರ್ ವಿತ್ ಗಮ್ ಆದರೆ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಸಾಕು. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ರಾಳ, ಸಮೃದ್ಧಿಯವ್ರದ್ದು ರಾಳ ಬರುತ್ತಲ್ಲ ಅದು ಹಾಕ್ತಾ ಇದ್ದೀನಿ. ಹಾಗಾಗಿ ಒಂದು ಅರ್ಧ ಲೀಟ್ರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಬಕೆಟಿಗೆ ಫಸ್ಟ್ ತುತ್ತನ್ನೆಲ್ಲ ಸಪ್ರೇಟಾಗಿ ಕರೆಸ್ಕೊಂಡು
ತುತ್ತದ ನೀರು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಕೆಲವರು ಮೂರು ಕೆ ಜಿ ಮೂರುವರೆ ಕೆ ಜಿ ಎಲ್ಲ ತುತ್ತ ಹಾಕ್ತಾರೆ, ಆದರೆ ಅಷ್ಟೆಲ್ಲ ಬೇಕಾಗಿಲ್ಲ. ನೀವು ಕರೆಕ್ಟಾಗಿ ಎರಡು ಕೆ ಜಿ ಎರಡೂವರೆ ಕೆ ಜಿ ಸುಣ್ಣ ಇಷ್ಟು ಹಾಕಿದರೆ ಸಾಕಾಗುತ್ತೆ.
ಸ್ನೇಹಿತರೆ, ಈ ಸಲ ಮಳೆ ಸಿಕ್ಕಾಪಟ್ಟೆ ಆಗ್ತಿರೋದ್ರಿಂದ ನಾವು ಈ ಸಲ ಬೋರ್ಡೋ ಸ್ಪ್ರೇ ಮಾಡೋದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಕರೆಕ್ಟ್ ಟೈಮಿಗೆ ಬೋರ್ಡೋ ಸ್ಪ್ರೇ ಮಾಡಲೇಬೇಕು ಈ ಸಲ, ಇಲ್ಲಾಂದರೆ ಸಮಸ್ಯೆ ಆಗುತ್ತೆ. ಆಲ್ರೆಡಿ ಇಷ್ಟರ ಒಳಗೆ ಸಾಧಾರಣವಾಗಿ ಅರ್ಧ ಮಳೆಗಾಲದ ಮಳೆ ಆಗಿ ಹೋಗಿದೆ, ಅಷ್ಟು ಮಳೆ ಆಗಿದೆ ಸ್ನೇಹಿತರೆ. ಹಾಗಾಗಿ ಈಗ ನಾವು ಕಾಳುಮೆಣಸು ಅಥವಾ ಅಡಿಕೆನ ಉಳಿಸ್ಕೊಬೇಕಂದ್ರೆ ನಾವು ಕರೆಕ್ಟ್ ಟೈಮಿಗೆ ಬೋರ್ಡೋ ಸ್ಪ್ರೇ ಮಾಡಲೇಬೇಕು.
ಸುಣ್ಣ ನೋಡಿ ಸೂಪರಾಗಿ ಬೇಯ್ತಾ ಇದೆ.
ನಾವು ಸುಣ್ಣ ಬೇಯಿಸುವಾಗ ತುಂಬ ನೀರು ಹಾಕಬಾರ್ದು. ನೋಡಿ, ಕ್ಲೀನಾಗಿ ಬೇಯ್ತಾ ಇದೆ ಸುಣ್ಣ, ತುಂಬ ಚೆನ್ನಾಗಿದೆ ಸುಣ್ಣ.
ನಾವು ಮತ್ತೆ ಬಿಸಿನೀರೆಲ್ಲ ಹಾಕೋದಿಲ್ಲ, ಕೆಲವರು ಬಿಸಿನೀರು ಹಾಕಿ ಬೇಯಿಸ್ತಾರೆ, ನಾವು ತಣ್ಣೀರೆಲ್ಲ ಬೇಯಿಸೋದು.
ತುತ್ತನೂ ಕರಗ್ತಾ ಇದೆ. ನಾವೀಗ ಅರ್ಧ ಡ್ರಮ್ ನೀರು ಸಹ ತುಂಬಿಸ್ಕೊಂಡಿದ್ದೀವಿ. ನಾವು ಫಸ್ಟು ಸುಣ್ಣನ ಕರಗಿಸಿ ಹಾಕೊಂತೀವಿ ಸುಣ್ಣ ಬೆಂದ ತಕ್ಷಣ. ಸ್ನೇಹಿತರೆ ನೋಡಿ, ಸುಣ್ಣದ ನೀರು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ತುತ್ತದ ನೀರು ಹಾಕ್ತಾ ಇದ್ದೀವಿ.
ಸ್ನೇಹಿತರೆ, ಸಾಧಾರಣವಾಗಿ ಬೋರ್ಡೋದು ಪಿ ಎಚ್ ಕರೆಕ್ಟಾಗಿ ಬರಬೇಕಾಗತ್ತೆ ಕಾಳುಮೆಣಸಿಗೆ ಹೊಡೆಯುವಾಗ. ಪಿ ಎಚ್ ವ್ಯತ್ಯಾಸ ಆದರೆ ಕಾಳುಮೆಣಸಿನ ಕರೆಗಳೆಲ್ಲ ಉದುರೋಗುತ್ತೆ. ಹಾಗಾಗಿ ನಾನು ಸುಣ್ಣನ ಸ್ವಲ್ಪ ಒಂದು ಅರ್ಧ ಕೆ ಜಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಸುಣ್ಣ ಕಡಿಮೆ ಆದರೆ ಮತ್ತು ತುತ್ತದಲ್ಲಿ ಸುಡುವ ಅಂಶ ಇರುತ್ತೆ, ಅದು ಕರೆಗೆ ಪ್ರಾಬ್ಲಮ್ ಆಗುತ್ತೆ.
ಸ್ನೇಹಿತರೆ ನೋಡಿ, ರಾಳ ಸಮೃದ್ಧಿ ಅವ್ರದ್ದು ಈ ರೀತಿ ಬರುತ್ತೆ. ಹೆಚ್ಚಿನವರು ರಾಳ ನೋಡಿರೋ ಕೆಲವರೆಲ್ಲ ಈಗ ಗಮ್ಮ ಯೂಸ್ ಮಾಡೋದ್ರಿಂದ ರಾಳದ ಬಗ್ಗೆ ಕೆಲವರಿಗೆ ಗೊತ್ತಿರೋದಿಲ್ಲ. ತುಂಬ ಹಿಂದಿನ ಕಾಲದಿಂದನೂ ಇದನ್ನೇ ಯೂಸ್ ಮಾಡ್ತಾ ಇದ್ದಿದ್ದು ರಾಳ. ಹಿಂದೆ ಎಲ್ಲ ಬೆಲ್ಲ ಇದೆಲ್ಲ ಹಾಕ್ತಾ ಇದ್ರು, ಅದ್ರ ನಂತರ ಬಂದಿದ್ದೆ ಇದು ರಾಳ. ನೋಡಿ, ಈ ರೀತಿ ದಪ್ಪ ಬರುತ್ತೆ, ಒಳ್ಳೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಸ್ವಲ್ಪ ದಪ್ಪಕ್ಕೆ ಬರುತ್ತೆ.
ನಾನಿಲ್ಲಿ ಟೂ ಹಂಡ್ರೆಡ್ ಲೀಟ್ರಿಗೆ ಫ ಕರೆಕ್ಟಾಗಿ ಫೈವ್ ಹಂಡ್ರೆಡ್ ಎಮ್ ಎಲ್ ಹಾಕ್ಕೊತಾ ಇದ್ದೀನಿ. ಮಳೆ ಆಗ್ತಾ ಇದೆ, ಹಾಗಾಗಿ ಸ್ವಲ್ಪ ರಾಳ ಹಾಕೊಂಡೆ ನಾವು ಸ್ಪ್ರೇ ಮಾಡ್ತೀವಿ. ಕೆಲವರು ಗಮ್ಮು ಮತ್ತು ಸ್ಪ್ರೆಡ್ಡರ್ ಎಲ್ಲ ಹಾಕೊಂತಾರೆ, ಅದು ಯಾವುದಾದ್ರೂ ನಡೆಯುತ್ತೆ. ಸ್ಪ್ರೆಡ್ಡರ್ ವಿತ್ ಗಮ್ ಆದರೆ ಸ್ವಲ್ಪ ಒಳ್ಳೆಯದು.
ರಾಳನ ನೀರಲ್ಲಿ ಕರಗಿಸ್ಕೊಂಡು ಸ್ನೇಹಿತರೆ, ಯಾವತ್ತು ರಾಳನ ನೀರಲ್ಲಿ ಕರಗಿಸ್ಕೊಂಡು ಆ ನಂತರ ತುತ್ತಕ್ಕೆ ಹಾಕಬೇಕು. ಡೈರೆಕ್ಟಾಗಿ ರಾಳನ ತುತ್ತಕ್ಕೆ ಹಾಕಬೇಡಿ, ಅದು ಗಂಟು ಗಂಟಾಗತ್ತೆ. ಕರೆಕ್ಟಾಗಿ ನೀರಲ್ಲಿ ಕರಗಿಸ್ಕೊಂಡೆ ನಾವು ತುತ್ತಕ್ಕೆ ಹಾಕಬೇಕಾಗತ್ತೆ. ತುತ್ತಕ್ಕೆ ಹಾಕುವಾಗ ಕ್ಲೀನಾಗಿ ತಿರ್ಸ್ಬೇಕಾಗತ್ತೆ.
ನೋಡಿ, ಬೋರ್ಡು ರೆಡಿಯಾಗಿದೆ. ಈ ಕಲ್ಲರಲ್ಲೇ ಗೊತ್ತಾಗುತ್ತೆ ಬೋರ್ಡು ಎಷ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಬೋರ್ಡು ಕರೆಕ್ಟಾಗಿ ಈಗ ಸ್ಪ್ರೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸಾಧಾರಣವಾಗಿ ಎಲೆಗಳ ಅಡಿಗಡೆಯಿಂದ ಕ್ಲೀನಾಗಿ ಬೋರ್ಡೋ ಸ್ಪ್ರೇ ಆಗಬೇಕಾಗತ್ತೆ. ಎಲೆಗಳಿಂದ ಕರೆವರೆಗೂ ಸ್ಪ್ರೇ ಆಗುತ್ತೆ. ನಮ್ದೀಗ ಆಲ್ರೆಡಿ ಕರೆ ಎಲ್ಲ ಬಂದಿದ್ರಿಂದ ನಾವೀಗ ಕರೆಗೂ ಸೇರಿಸಿ ಸ್ಪ್ರೇ ಮಾಡ್ತಾ ಇದ್ದೀವಿ. ಸ್ಪ್ರೇ ಮಾಡೋದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ಬಾಯ್ ಸ್ನೇಹಿತರೆ.